ಸ್ಥಳೀಯ ಶಾಸಕರು ತುಂಬಾ ಹೆಸರಿದೆ ಅವರಿಗೆ. ಹಾಗಾಗಿ ಅವ್ರ ಕಾಮಗಾರಿಗಳನ್ನ ಪರಿಶೀಲನೆ ಮಾಡಿ ಈ ಕ್ರಮ ಕೈಗೊಳ್ಳಬೇಕು ಅಂತ ಅವರಲ್ಲಿ ಮನವಿ ಮಾಡ್ಕೊಂಡಿದ್ದೀವಿ.
ರಸ್ತೆಯೊಳಗೆ ಗುಂಡಿಯೋ, ಗುಂಡಿಯೊಳಗೆ ರಸ್ತೆಯೋ? ಎಸ್, ಇದು ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಹುಲ್ಲಳ್ಳಿ ಹೋಬಳಿಯ ಕಪ್ಪುಸೋಗೆ ಗ್ರಾಮದ ದುಸ್ಥಿತಿ. ತಾಲೂಕಿನಲ್ಲಿ ಗ್ರಾಮೀಣ ರಸ್ತೆಗಳು ಇಂದಿಗೂ ಸಮಸ್ಯೆಯಾಗಿ ಉಳಿದಿವೆ. ಸರ್ಕಾರದಿಂದ ಪ್ರತಿ ವರ್ಷ ಹಣ ಮಂಜೂರಾಗುತ್ತಲೇ ಇದ್ದರೂ ಹಳ್ಳಿ ರಸ್ತೆಯ ಸಮಸ್ಯೆಗೆ ಪರಿಹಾರ ಇಲ್ಲದಾಗಿದೆ. ಇದೀಗ ಅತಿವೃಷ್ಟಿಯಿಂದಾಗಿ ಇನ್ನಷ್ಟು ರಸ್ತೆಗಳು ಹೊಂಡ ಗುಂಡಿಗಳಿಂದ ತುಂಬಿ ಹೋಗಿದೆ. ಗ್ರಾಮಕ್ಕೆ ಸರ್ಕಾರದಿಂದ ಕೋಟಿ ಕೋಟಿ ರೂಪಾಯಿ ಅನುದಾನ ಬಂದರೂ ಇಲ್ಲಿ ಉತ್ತಮ ಗುಣಮಟ್ಟದ ರಸ್ತೆ ನಿರ್ಮಾಣ ಮಾಡಲು ಸಾಧ್ಯವಾಗಿಲ್ಲ. ಇನ್ನ ಕೈಗೆತ್ತಿಕೊಂಡ ಕಾಮಗಾರಿಗಳ ಗುಣಮಟ್ಟತೆಯನ್ನ ಯಾರು ಕೇಳೋರು ಇಲ್ಲ, ಹೇಳೋರು ಇಲ್ಲ ಅನ್ನೋದು ಗ್ರಾಮದ ಮುಖಂಡರು ಮತ್ತು ಗ್ರಾಮಸ್ಥರ ಆಕ್ರೋಶವಾಗಿದೆ. ಶಾಸಕರು ಗುದ್ದಲಿ ಪೂಜೆ ನೆರವೇರಿಸಿ ಆರಂಭವಾದ ಕಾಮಗಾರಿಗಳು ಕಳಪೆ ಗುಣಮಟ್ಟದಿಂದ ಕೂಡಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರ ವಿರುದ್ಧ ಗ್ರಾಮಸ್ಥರು ಇಡೀ ಶಾಪ ಹಾಕ್ತಾ ಇದ್ದಾರೆ. ಹತ್ತು ಹಲವು ವರ್ಷ ಕಳೆದರೂ ನೀವು ನೋಡ್ತಿರೋ ಈ ಗ್ರಾಮದ ಈ ರಸ್ತೆಗೆ ಸೂಕ್ತ ಡಾಂಬರೀಕರಣ ಮಾಡಲು ಸಾಧ್ಯವಾಗಿಲ್ಲ. ಮಳೆ ಬಂದರಂತೂ ಈ ರಸ್ತೆ ಅಕ್ಷರಶಃ ಕೆಸರು ಗದ್ದೆ ಆಗುತ್ತೆ. ಈ ರಸ್ತೆಯಲ್ಲಿ ಹಾದು ಹೋಗುವ KSRTC bus, lorry, car, scooter, ಎತ್ತಿನ ಗಾಡಿ, ಮಹಿಳೆಯರು, ಮಕ್ಕಳು, ವಯೋವೃದ್ಧರು, ಆಟೋ ಚಾಲಕರು, ದನ ಜಾನುವಾರುಗಳು ಜೀವ ಕೈಯಲ್ಲಿ ಹಿಡಿದು ಸಾಗಬೇಕಾದ ಶೋಚನೀಯ ಸ್ಥಿತಿ ಎದುರಾಗಿದೆ. ಗ್ರಾಮದಲ್ಲಿನ ಈ ಸಮಸ್ಯೆಗಳಿಂದ ಬೇಸತ್ತ ಜನ ಖುದ್ದು ತಾವೇ ರಸ್ತೆ ಮೇಲೆ ನಿಂತಿರುವ ಮಳೆ ನೀರನ್ನ ಗುದ್ದಲಿ ಮೂಲಕ ಹೊರ ತೆಗೆಯುವಂತಾಗಿರೋದು ವ್ಯವಸ್ಥೆಯ ಅವ್ಯವಸ್ಥೆಗೆ ಹಿಡಿದ ಕೈಗನ್ನಡಿಯಾಗಿದೆ. ಇನ್ನು ಗ್ರಾಮದ ಅಲ್ಸೂರು ನಾಲೆಯಲ್ಲಿ ಕೊಳಚೆ ನೀರು ಗ್ರಾಮದ ಗದ್ದೆಗಳಿಗೆ ಹಾದು ಹೋಗ್ತಾ ಇದ್ದು, ಇದರಿಂದ ಸಾಕಷ್ಟು ಸಮಸ್ಯೆಗಳಾಗಿದೆ. ಇದಕ್ಕೆಲ್ಲ ಪರಿಹಾರ ಯಾವಾಗ ಅನ್ನೋದು ಇಲ್ಲಿನ ಮುಖಂಡರು ಮತ್ತು ಗ್ರಾಮಸ್ಥರುಗಳ ಪ್ರಶ್ನೆಯಾಗಿದೆ. ಗ್ರಾಮದಲ್ಲಿ ಹೊಸ ಸೇತುವೆ ನಿರ್ಮಾಣಕ್ಕೆ ಶಾಸಕರಿಂದ ಗುದ್ದಲಿ ಪೂಜೆಯನ್ನ ಇತ್ತೀಚೆಗೆ ನೆರವೇರಿಸಲಾಗಿತ್ತು. ಕಾಮಗಾರಿಯನ್ನು ಕೂಡ ಕೈಗೆತ್ತಿಕೊಳ್ಳಲಾಗಿದೆ. ಆದರೆ ಇದು ಅವೈಜ್ಞಾನಿಕ ಕಾಮಗಾರಿ ಅನ್ನೋದು ಗ್ರಾಮಸ್ಥರ ಆಕ್ರೋಶವಾಗಿದೆ. ಕೊಳಚೆ ನೀರನ್ನ ಊರಿಂದ ಆಚೆ ಹೋಗಲು ನಿರ್ಮಾಣವಾಗುತ್ತಿರುವ ಸೇತುವೆ ಕಾಮಗಾರಿ ಸಂಪೂರ್ಣ ಕಳಪೆಯದಾಗಿದೆ. ಮಳೆಗಾಲದಲ್ಲಿ ಕಾಮಗಾರಿ ಕೈಗೆತ್ತಿಕೊಂಡಿರೋದೇ ಈ ಕಾಮಗಾರಿ ಕಳಪೆ ಅನ್ನೋದಕ್ಕೆ ಸ್ಪಷ್ಟ ನಿದರ್ಶನವಾಗಿದೆ.
ಕಾಮಗಾರಿ ಮೇಲ್ವಿಚಾರಣೆ ಮಾಡಬೇಕಾದ ಅಧಿಕಾರಿ ದೀಪಕ್ ದುರಹಂಕಾರಿಯಾಗಿದ್ದು ಉಡಾಫೆ ಮಾತುಗಳನ್ನಾಡುತ್ತಾರೆ ಅನ್ನೋ ಆರೋಪಗಳು ಕೇಳಿ ಬಂದಿದೆ. ಮಳೆಗಾಲದಲ್ಲಿ ಕಾಮಗಾರಿ ಕೈಗೆತ್ತಿಕೊಂಡ ಅಧಿಕಾರಿಗಳು ಹಣ ಮಾಡುವ ದಂಧೆಯಲ್ಲಿ ನಿರತರಾಗಿದ್ದಾರೆ. ಗುತ್ತಿಗೆದಾರರು ಸಹ ಗುಣಮಟ್ಟದ ಕಾಮಗಾರಿ ಮಾಡ್ತಾ ಇಲ್ಲ. ಈ ಕೂಡಲೇ ಶಾಸಕರು ಆಗಮಿಸಿ ಕಾಮಗಾರಿ ಗುಣಮಟ್ಟತೆ ಪರಿಶೀಲಿಸಿ ಭ್ರಷ್ಟ ಅಧಿಕಾರಿಗಳನ್ನ ಅಮಾನತು ಮಾಡಬೇಕು ಅನ್ನೋ ಆಗ್ರಹಗಳು ವ್ಯಕ್ತವಾಗಿವೆ. ರಸ್ತೆ ಅವ್ಯವಸ್ಥೆ ಹಾಗೂ ಕಾಮಗಾರಿಗಳ ಗುಣಮಟ್ಟದ ಬಗ್ಗೆ ಯಾರು ತಲೆ ಕೆಡಿಸಿಕೊಂಡ ಹಾಗೆ ಕಾಣಿಸ್ತಾ ಇಲ್ಲ. ಬಿದ್ದ ಮಳೆಯಲ್ಲಿಯೇ ಕೆಲವು ರಸ್ತೆಗಳು ಬಣ್ಣ ಬದಲಿಸಿಕೊಂಡು ಮಂಕಾಗಿ ಹೋಗಿವೆ. ಕೆಲವು ಕಡೆ ಜಲ್ಲಿಕಲ್ಲುಗಳನ್ನ ಎದ್ದು ಮೇಲೆ ಬಂದಿದ್ದು ನಡೆದಾಡಲು ಸಾಧ್ಯವಾಗದಂತಹ ಪರಿಸ್ಥಿತಿ ಇದೆ. ಎಡೆಬಿಡದೆ ಸುರಿಯುವ ಮಳೆ ಮಾರಕವಾಗಿ ಪರಿಣಮಿಸಿದೆ. ಗುಣಮಟ್ಟವಿಲ್ಲದ ರಸ್ತೆಗಳಲ್ಲಿ ಗ್ರಾಮಸ್ಥರು ಸಂಚರಿಸೋದೇ ಕಷ್ಟಕರವಾಗಿದೆ. ದನ ಜಾನುವಾರುಗಳು ಸಹ ಈ ಹದಗೆಟ್ಟ ರಸ್ತೆಯಲ್ಲಿ ಹೆಜ್ಜೆ ಹಾಕಲು ಹಿಂದೆ ಮುಂದೆ ನೋಡ್ತಾ ಇವೆ. ಗ್ರಾಮದ ಪ್ರಮುಖ ರಸ್ತೆ ಹಲವು ವರ್ಷಗಳಿಂದ ಅಭಿವೃದ್ಧಿಯನ್ನೇ ಕಂಡಿಲ್ಲ. ರಸ್ತೆಯಲ್ಲಿ ಮಾರ್ಗದುದ್ದಕ್ಕೂ ಗುಂಡಿಗಳೇ ಕಂಡು ಬರ್ತಾ ಇದೆ. ಮಳೆಗಾಲ ಬಂದರಂತೂ ಮುಗಿದೇ ಹೋಯ್ತು. ಗುಂಡಿಗಳಲ್ಲಿ ನೀರು ನಿಂತು ಗುಂಡಿಯ ಆಳ ಅಗಲ ತಿಳಿಯದೆ ದ್ವಿಚಕ್ರ ವಾಹನ ಸವಾರರು ಬಿದ್ದು ಅಪಘಾತಗಳಾಗುವುದು ಸಾಮಾನ್ಯವಾಗಿದೆ. ಗುಂಡಿಗಳಲ್ಲಿ ಹಲವು ದಿನಗಳವರೆಗೆ ನೀರು ನಿಂತು ಗಲೀಜಾಗಿ ಜನರ ಸಂಚಾರಕ್ಕೆ ಹರಸಾಹಸ ಮಾಡಬೇಕಾಗುತ್ತೆ. ಗಲೀಜು ನೀರಿನಿಂದ ಸೊಳ್ಳೆಗಳ ಕಾಟ ಕೂಡ ಹೆಚ್ಚಾಗಿದ್ದು ಸ್ಥಳೀಯ ನಿವಾಸಿಗಳಲ್ಲಿ ಸಾಂಕ್ರಾಮಿಕ ರೋಗಗಳ ಭೀತಿ ಕಾಡ್ತಾ ಇದೆ. ಇಷ್ಟಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ತಿರುಗಿಯೂ ನೋಡಿಲ್ಲ. ಗಟಾರು ನೀರು ಹರಿಯದೆ ಮಳೆ ನೀರಿನೊಂದಿಗೆ ಮಡುಗಟ್ಟಿ ನಿಂತು ದುರ್ನಾತ ಬೀರ್ತಾ ಇದೆ. ಇದರಿಂದ ಮಳೆಯ ನೀರು ರಸ್ತೆಯ ಮೇಲೆ ಹರಿತಾ ಇದೆ. ಮಕ್ಕಳು, ಮಹಿಳೆಯರು ರಸ್ತೆಯಲ್ಲಿ ಸಂಚರಿಸಲು ಹರಸಾಹಸ ಮಾಡಬೇಕಿದೆ. ರಸ್ತೆ, ನೀರು, ಗಟಾರು ಸೇರಿದಂತೆ ಮೂಲಸೌಕರ್ಯ ಒದಗಿಸಲಾಗದಿದ್ದರೆ ಗ್ರಾಮ ಪಂಚಾಯಿತಿಗಳು ಯಾಕಿರಬೇಕು? ಇಂತಹ ಕಳಪೆ ಕಾಮಗಾರಿಗಳ ಮೂಲಕ ಜನರ ತೆರಿಗೆ ಹಣ ಏಕೆ ವ್ಯರ್ಥ ಮಾಡಬೇಕು ಅಂತ ಗ್ರಾಮಸ್ಥರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗ್ರಾಮದ ಕಳಪೆ ಕಾಮಗಾರಿ ಮತ್ತು ಹದಗೆಟ್ಟ ರಸ್ತೆ ಬಗ್ಗೆ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ರವೀಂದ್ರ, ಗ್ರಾಪಂ ಸದಸ್ಯ ಕೆವಿ ಮಲ್ಲೇಶ್, ಮಾಜಿ ಗ್ರಾಪಂ ಸದಸ್ಯ ಮಲ್ಲೇಶ್ ಸೇರಿದಂತೆ ಇತರೆ ಗ್ರಾಮಸ್ಥರುಗಳು ಮಾತನಾಡಿ, ಕಪ್ಪುಸೋಗೆ ಗ್ರಾಮದ ಅಭಿವೃದ್ಧಿ ಕಾಮಗಾರಿಗಳು ಕಳಪೆ ಗುಣಮಟ್ಟದಾಗಿದೆ. ಮಳೆಗಾಲದಲ್ಲಿ ಕಾಮಗಾರಿ ನಡೆಸುವ ಇಂತಹ ಅಧಿಕಾರಿಗಳಿಂದ ಗ್ರಾಮ ಉದ್ಧಾರ ಆಗ್ತಾ ಇಲ್ಲ. ಹಲವು ವರ್ಷಗಳಿಂದ ಮುಖ್ಯ ರಸ್ತೆ ಹದಗೆಟ್ಟಿದೆ. ಇಲ್ಲಿಗೆ ಸೂಕ್ತ ಡಾಂಬರು ಹಾಕಿಸಲು ಸಾಧ್ಯವಾಗ್ತಿಲ್ಲ. ಸರ್ಕಾರದಿಂದ ಅನುದಾನಗಳು ಬಿಡುಗಡೆಯಾದರೂ ಇವುಗಳು ಗ್ರಾಮದ ಅನುಕೂಲಕ್ಕೆ ಉಪಯೋಗ ಆಗ್ತಾ ಇಲ್ಲ. ಈ ಕೂಡಲೇ ಇಂತಹ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಗುಣಮಟ್ಟದ ಕಾಮಗಾರಿ ಹಾಗೂ ಹದಗೆಟ್ಟ ರಸ್ತೆಯ ದುರಸ್ತಿ ಕಾರ್ಯ ಮಾಡದೆ ಹೋದರೆ ಮುಂದೆ ಉಗ್ರ ಹೋರಾಟ ಮಾಡೋದಾಗಿ ಎಚ್ಚರಿಕೆ ನೀಡಿದ್ರು.
ಮಳೆಗಾಲ ಚೆನ್ನಾಗಿದ್ದಲ್ಲಿ ಬೀಳ್ತಾವ್ರೆ ಇಲ್ಲಿ ಹಳ್ಳ ನೀರು ಹಳ್ಳ ಬಿಡದೆ. ಮಳೆಗಾಲಕ್ಕೆ ಹೇಳಕ್ಕೆ ನೋಡ್ತಾ ಇದ್ದೀರಿ ನೀವು, ಹೇಳಕ್ಕೆ ಇರೋದು ಪಾಪ ಯಾರು ಈಚೆನೆ ಬರ್ತಾ ಇಲ್ಲ. ಬೇರೆ ಇನ್ನೊಂದು ಅಕ್ಕಪಕ್ಕ ಸೇತುವೆಯಲ್ಲಿ ಇನ್ನೊಂದು ಸೇತುವೆ ಅವಲಂಬಿಸ್ಬೇಕು ಅಂದ್ರೆ 1 ಕಿಲೋಮೀಟರ್ ದಲಿತರು ಹೋಗ್ಬೇಕಾದ್ರೆ ಅವರು 1-2 ಕಿಲೋಮೀಟರ್ ಆಚೆ ಬರಬೇಕು. ಈ ಸೇತುವೆಲೇ ಓಡಾಡಬೇಕು ಅಂದರೆ ತುಂಬ ತೊಂದರೆ ಆಗೋದಲ್ಲಿ. ಆ ವಯಸ್ಸಾದವ್ರಿಗೆ, ಪಾಪ ಡೆಲಿವರಿ ಅಂತ ಆದಂಥವ್ರಿಗೆ, ಕಾಲಕ್ಕೆ ನೋವಾದಂಥವ್ರಿಗೆ ಯಾರು ಹೋಗಕ್ಕೆ ನಡೆದಾಡೋಕೆ ಆಯ್ತಾ, ಸ್ಕೂಟ್ರ್ ಹೋಗಕ್ಕೆ ಆಯ್ತಾ ಇಲ್ಲ. ಹಾಗಾಗಿ ಈ ರಸ್ತೆ ಸರಿಪಡಿಸ್ಬೇಕು ಅಂತ ನಾನು ಕೇಳ್ಕೊತೀನಿ.
ಸದಸ್ಯರು ಕಳೆದ ಜನವರಿ 24ನೇ ತಾರೀಕಲ್ಲಿ ಶಾಸಕ ಗುದ್ಲಿ ಪೂಜೆ ಮಾಡ್ಬಿಟ್ಟು ಹೋಗಿದ್ರು. ನಮ್ಮ ತಾಲೂಕು ಮಾಸ್ಟರ್ ರವೀಂದ್ರ ಅವ್ರು ಹೇಳ್ದಂಗೆ ಈ ಕಾಮಗಾರಿ ಅವೈಜ್ಞಾನಿಕರಿಗೆ ಅದು ಎಸ್ಟಿಮೇಟ್ ಅಂದಾಜು ಪಟ್ಟಿ, ಆ ಕ್ರಿಯಾಯೋಜನೆ ತಂದು ಇಲ್ಲಿ ಪರಿಶೀಲನೆ ಮಾಡಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ AW ಅವರು ಸಂಬಂಧಪಟ್ಟ ಪರಿಶೀಲನೆ ಮಾಡಿ ಆ ತೂಗು ಸೇತುವೆ ಮಾಡ್ತಾರಲ್ಲ, ನೀರು ಕೊಳಚೆ ನೀರು ನುಗ್ಗು ಬಿಡಬೇಕು ಅನ್ನೋ ಉದ್ದೇಶಕ್ಕೆ AW ಅವರು ಕೃಷ್ಣ ಸರ್ ಇದ್ದಾಗ ಮಾತುಕತೆ ಆಗಿತ್ತು. ಅವರು ಹೇಳಿದ್ರು ಆ ಪ್ಲಾನು. ಆದ್ರೆ ನೀರು ಕೊಳಚೆ ನೀರೆಲ್ಲ ಗದ್ದೆ ಬಯಲ್ಗೆ ಹೋಗ್ತಾ ಇದೆ. ರೈತರಿಗೆ ಅದು ವ್ಯವಸಾಯ ಮಾಡಕ್ಕೆ ಅನನುಕೂಲ ಆಗುತ್ತೆ ಅನ್ನೋದು ಅನನುಕೂಲ ಆಗುತ್ತೆ.
ವಾಪಸ್ ಬರ್ತಾ ಇದೆ ಹೊರಗೆ.
ಈ ಹಲಸೂರು ನಾಲಾ ಜೊತೆಗೆ ಕೊಳಚೆ ನೀರು ಸಹ ಗದ್ದೆಗೆ ಹೋದ್ರೆ ರೋಗ ರುಜಿನಗಳು ಮತ್ತೊಂದು ಬೆಳೆ ಹಾನಿ ಸಂಬಂಧಪಟ್ಟ ಸಂಭವಿಸ ಸಾಧ್ಯತೆ ಇದೆ. ಆದ್ರಿಂದ ಅಧಿಕಾರಿಗಳು ಎಚ್ಚೆತ್ತು ಸೂಕ್ತ ನಿರ್ದೇಶನ ಕೊಟ್ಟು ಕಾಮಗಾರಿನ ಪರಿಶೀಲನೆ ಮಾಡಿ ಉನ್ನತ ಮಟ್ಟದ ಕಾಮಗಾರಿ ನಡೆಸ್ಕೊಡ್ಬೇಕು ಅಂತ ಕೇಳ್ತಾರೆ.
ಆಮೇಲೆ ಇನ್ನೊಂದು, ಈ ಮಳೆನಲ್ಲಿ ಕಾಮಗಾರಿ ಮಾಡ್ತಾವ್ರೆ. ಸಿಕ್ಕಾಪಟ್ಟೆ ಮಳೆ ಹುಯ್ತಾ ಇದೆ ಜೋರಾಗಿ. ಒಂದು ವಾರದ ಎಡೆಬಿಡದೆ ಮಳೆ ಸುರಿತಾ ಇದೆ. ಮಳೆಯಲ್ಲೇ ಕಾಂಕ್ರೀಟ್ ಆಗ್ತಾವ್ರೆ, ಕಳಪೆ ಕಾಮಗಾರಿ ಆಗ್ತಾ ಇದೆ. ಈ ಯಾರು ಸೆಕ್ಷನ್ ಆಫೀಸರ್ ದೀಪಕ್ ಅನ್ನೋ ವ್ಯಕ್ತಿ ಇಲ್ಲಿ ಬಂದೇ ಇಲ್ಲ. ಅವನು ತುಂಬಾ ಉಡಾಪೆ ಮಾತಾಡ್ತಾನೆ, ತುಂಬಾ ದುರಹಂಕಾರಿ ದೀಪಕ್ ಅವನು. ಹಾಗಾಗಿ ಅವನು ಶಿಸ್ತು ಕ್ರಮ ಕೈಗೊಳ್ಬೇಕು, ಬಂದು ಪರಿಶೀಲನೆ ಮಾಡಿ ಅವನು ಸಸ್ಪೆಂಡ್ ಮಾಡಿ ಒಂದು ಆಚೆ ಹಾಕ್ಬೇಕು ಅವನ ದೀಪಕ್ನ. ಹಂಗಿದ್ರೆ ಇಲ್ಲಿ, ಇಲ್ಲ ಅಂದ್ರೆ ಕೆಲಸ ಮಾಡಕ್ಕೆ ಬಿಡೋದ. ಇಲ್ಲಿ ಯಾರಾದ್ರೂ ಮಳೆಯಲ್ಲಿ ಕೆಲಸ ಮಾಡ್ತಾರ? ಅವ್ನ ತಲೆ ಇದು AW ಇದಾನ ಇಲ್ವಾ? ಅದು ರಜದಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಅವನು. ರಜದಲ್ಲಿ ಕೆಲಸ ಮಾಡೋದಂತ ಏನೋ ಇತ್ತು ಅವನಿಗೆ, ಮಳೆ ನಿಂತ್ಕೊಂಡು ಮಾಡೋದಾಗಿತ್ತಲ್ಲ. ಎಲ್ಲ ದುಡ್ಡು ಒಳಗೆ ಮಾಡ್ತಾ ಇದ್ದಾರೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್, AW ಎಲ್ಲ ದುಡ್ಡು ಒಳಗೆ ಮಾಡ್ತಾವ್ರೆ. ನೋಡಿಯಪ್ಪ, ಈಗ ಬರ್ಲಿ ಇಂಜಿನಿಯರ್ ಹೇಳ್ತಾ ಇರೋದು ದೀಪಕ್ ತುಂಬಾ ಉಡಾಪೆ ಜನಗಳೇ ಮಾತಾಡ್ತಾನೆ, ನೀವು ಮಾತಾಡಿ ಕೆಲಸ ಸ್ಟಾಪ್ ಮಾಡ್ಬಿಡ್ತೀನಿ ಅಂತಾನೆ. ಹಾಗಾಗಿ ಕಾಂಟ್ರಾಕ್ಟ್ರು ಅದು ತುರಿದ ನಾಳೆ ಕಾಂಟ್ರಾಕ್ಟ್ ಸ್ಪಾಟ್ ಬರ್ಬೇಕು. ಅದು ಯಾವ ಕಾಂಟ್ರಾಕ್ಟ್ ನಮ್ಗೆ ಗೊತ್ತಿಲ್ಲ. ಹರೀಶ್ಕೊಂಡು ಬಂದ್ರೆ ಹರೀಶ್ಕೊಂಡು ಕಾಂಟ್ರಾಕ್ಟ್ ಅಲ್ಲ ಇಲ್ಲಿಗೆ, ಅವ್ನು ಪೀಸ್ ವರ್ಕ್ ಒಂದು ಕಾಂಟ್ರಾಕ್ಟ್ ಮಂಡ್ಯದ ಕಾಂಟ್ರಾಕ್ಟರ್ ನಮ್ಗೆ ಗೊತ್ತಿಲ್ಲ, ಯಾಕೆ ಕೃಷ್ಣ ಅಂತ ಹೇಳಿದ್ರು ನಮ್ಗೆ ಗೊತ್ತಿಲ್ಲ. ಹಾಗಾಗಿ ಅವನು ಬೇಗ ಬಂದು ಪರಿಶೀಲನೆ ಮಾಡಿ, ಇಲ್ಲ ಅಂತ ನಾವು ಉಗ್ರ ಹೋರಾಟ ಮಾಡ್ಬೇಕಾಗತ್ತೆ. ಯಾವ ಬಸ್ಗಳನ್ನ ಬಿಡದೆ ಹೋರಾಟ ಮಾಡಬೇಕಾಗುತ್ತೆ. ಆ ಸ್ಥಳೀಯ ಶಾಸಕರು ತುಂಬಾ ಹೆಸರಿದೆ ಅವರಿಗೆ. ಹಾಗಾಗಿ ಬಂದು ಕಾಮಗಾರಿಗಳನ್ನ ಪರಿಶೀಲನೆ ಮಾಡಿ ಈ ಕ್ರಮ ಕೈಗೊಳ್ಳಬೇಕು ಅಂತ ಅವರಲ್ಲಿ ಮನವಿ ಮಾಡ್ಕೊತೀವಿ.
ನನ್ನ ಹೆಸರು ಮಲ್ಲೇಶ್ ಅಂತೇಳಿ, ಮಾಜಿ ಗ್ರಾಮ ಪಂಚಾಯತ್ ಮೆಂಬರು. ನುಗ್ಗು ಬಲದಂಡೆ ನಾಲೆ ಇಲ್ಲಿ ನಮ್ಮ ಊರ್ ಮುಂದೆ ಆದೋಗುತ್ತೆ. ಹಿಂದೆ ಇದ್ದಂಥ ಸೇತುವೆನ ಇವರು ಬೇರೆ ಹೊಸದಾಗಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಎಸ್ಟಿಮೇಟ್ ಮಾಡಿದಾಗ ಇಲ್ಲಿ ಭೌಗೋಳಿಕ ಅಂಶನ ಪರಿಗಣನೆ ತಗೊಳ್ದೇನೆ ಏಕೈಕಿಯಾಗಿ ಯಾರಿಗೋ ತುಂಬಾ ಕಳಪೆಯಾಗಿ ಲೇಸಸ್ ಹೋಲ್ಡರ್ ಅಲ್ಲ, ಬೇರೆ ಇನ್ಯಾರಿಗೂ ವಹಿಸಿ ಕೆಲಸ ಮಾಡಿಸ್ತಕ್ಕಂಥದ್ದು ಈ ಕ್ಷೇತ್ರದಲ್ಲಿ ನಡೀತಕ್ಕಂಥ ವ್ಯವಸ್ಥೆ. ಪ್ರಶ್ನೆ ಮಾಡೋಕ್ ಹೋದ್ರೆ ಕೆಲಸ ನಿಲ್ಲಿಸ್ತೀವಿ, ನಾವು ಮಾಡೋದೇ ಇಲ್ಲ. ಅದು ಸೇತುವೆ ಕುಸ್ತೋಗಿತ್ತು ಹಿಂದಿನ ಸೇತುವೆ, ಅದನ್ನು ಹೊಸ ಸೇತುವೆ ಮಾಡ್ಬೇಕಾದ್ರೆ ಇಲ್ಲಿನ ನೀರು ಹೇಗೆ ಹೋಗುತ್ತೆ, ಆ ಸಮತಟ್ಟು ಹೇಗಿದೆ, ನೀರು ಯಾವ ಕಡೆ ಹರಿವಾಗುತ್ತೆ, ಅದನ್ನ ಯಾವುದನ್ನು ಪರಿಗಣಿಸ್ತಾನೆ. ಯಾರೋ ನಿನ್ನೆ ಮೊನ್ನೆ ಬಂದಂಥವ್ರಿಗೆ ವಹಿಸ್ಬಿಟ್ಟು ಕಮಿಷನ್ಗೋಸ್ಕರ ಕಳಪೆ ಕಾಮಗಾರಿ ಮಾಡಿ ಇಲ್ಲಿ ನಮ್ದು ಊರಿನಿಂದ ಹೊರಭಾಗ ಹೋಗ್ಬೇಕಾದ್ರೆ ಇದು ಮುಖ್ಯ ಸೇತುವೆ ಆಗುತ್ತೆ. ಜನ, ಜಾನುವಾರು, ಸ್ಕೂಲ್ ಮಕ್ಕಳು ಎಲ್ಲ ಇದೇ ಸೇತುವೆಯಲ್ಲಿ ಹೊರಗಡೆ ಹೋಗ್ಬೇಕಾಯ್ತಾ, ಊರ ಹೊರಗಡೆ ಪ್ರವೇಶ ಆಗ್ಬೇಕಾಗುತ್ತೆ. ಎಲ್ಲ ಬಸ್ಸು ವೆಹಿಕಲ್ ಎಲ್ಲ ಇಲ್ಲೇ ತಿರುಗಾಡೋದು.
ಯಾವುದೇ ವೈಜ್ಞಾನಿಕವಾದ ಒಂದು ನಿರ್ಧಾರ ತಗೊಳ್ಳದೇನೆ ಏಕೈಕಿಯಾಗಿ ಈಗ ಮಾಡಿ ಎಲ್ಲ ಅಧ್ವಾನ ಮಾಡಕ್ ಕೊಟ್ಟಿದ್ದಾರೆ. ಊರ್ನ ಕೊಳಚೆ ನೀರನ್ನ ಹೊರಗೆ ಬಿಡಕ್ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅದನ್ನ ಅರಿವಿನ ಕಡೆಗೆ ಬಿಡದೇನೆ ಇಲ್ಲೇ ಎಲ್ಲ ನಿಂತು ಊರಿಗೆ ಇನ್ನಷ್ಟು ಸಾಂಕ್ರಾಮಿಕ ರೋಗಗಳು ಹರಡೋ ಅಂತ ಚಾನ್ಸಸ್ ಜಾಸ್ತಿ ಆಗ್ತಾ ಇದೆ. ಇದ್ರ ಬಗ್ಗೆ ಯಾರಿಗ ಅಧಿಕಾರಿಗಳು ಗಮನಕ್ಕೆ ತಂದ್ರೆ ನೀವೇನ್ ಮಾಡ್ಕೊತೀರಾ ಮಾಡ್ಕೊಳ್ಳಿ ಹೋಗಿ ಅಂತ ಹೇಳ್ತಾರೆ. ಇದು ಕಾರಣ ಕ್ಷೇತ್ರ ಶಾಸಕರಾದವರ ಒಂದು ಅದಕ್ಷತೆ ಅಂತ ನಾವು ಹೇಳ್ಬೋದು ಇದನ್ನ.
ಈಗ ನೆಕ್ಸ್ಟ್ ಏನ್ ಮಾಡ್ತೀರಾ ಸರ್? ಈಗ ಇದೇ ಕಾಮಗಾರಿ ಅವ್ರು ಮುಂದುವರಿಸಿ ಇದೇ ತರ ಅವ್ರು ಮಾಡಿದ್ರೆ ನೆಕ್ಸ್ಟ್ ಏನ್ ಮಾಡ್ತೀರಾ ಅವರು?
ಇಲ್ಲ, ಇದಕ್ಕೆ ಪರ್ಯಾಯವಾಗಿ ಅವ್ರೇನಾದ್ರು ನಿರ್ಧಾರ ತಕೊಂಡ್ರೆ ಒಳ್ಳೇದು. ಇಲ್ಲಾಂದ್ರೆ ಜನರು ಮುಂದೆ ಅವರೇ ಜನರೇ ತೀರ್ಮಾನ ತಗೋತಾರೆ ಅದಕ್ಕೆ.